ಅದರಿಂದ ಎಲ್ಲ ನನ್ನ ಸಮಾಜದ ಕುಲ ಬಾಂಧವರು ಹಾಗೂ ಹಾಗೂ ಇತರೆ ನಮ್ಮ ಎಲ್ಲ ಗೆಳೆಯರು, ಅಧಿಕಾರಿ ಹಾಗೂ ಎಲ್ಲ ನಮ್ಮ ಮಿತ್ರ ವೃಂದವರಿಗೂ ಹಾರ್ದಿಕ ಸ್ವಾಗತವನ್ನು ಈ ಮೂಲಕ ಕೋರುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹನ್ನೆರಡು ಹನ್ನೆರಡುವರೆಯಿಂದನೇ ಪ್ರಾರಂಭ ಆಗ್ತದೆ. ಮೊದಲಿಗೆ ನಮ್ಮ ಸಂಪ್ರದಾಯದಂತೆ ಚಿತ್ರದುರ್ಗ ಪೀಠಾಧ್ಯಕ್ಷರಾದಂಥ ಪೂಜ್ಯ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳ ಪಟ್ಟಾಭಿಷೇಕ ಹಾಗೂ ಗಣ್ಯಾತಿ ನಮ್ಮ ಸಮಾಜದ ಗಣ್ಯಾತಿ ಗಣ್ಯರಲ್ಲಿ ಪ್ರಶಸ್ತಿಗಳು ಪಡೆದಂಥ ಎಲ್ಲ ಒಂದು ಗಣ್ಯಮಾನ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇರ್ತದೆ. ತಕ್ಷಣ ಎರಡು ಗಂಟೆಗೆ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಚಿಕ್ಕೋಡಿಗೆ ಬರುವ ಒಂದು ವ್ಯವಸ್ಥೆಯಾಗಿದೆ. ಹಾಗೂ ಎರಡು ಗಂಟೆಗೆ ಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಇಷ್ಟು ಹೇಳಿ ನಮಗೆ ನಾಳೆ ಎಲ್ಲರೂ ಸಹಕಾರ ಇಲ್ಲಿವರೆಗೆ ಕೊಟ್ಟಿದ್ದೀರಾ. ಯಾವುದೇ ಪಕ್ಷ ಅತೀತ ಅದು ಎಂತ ಏನೂ ಇಲ್ಲದೆ, ಯಾವುದೇ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್, ಇತರೆ ಎಲ್ಲರೂ ಪಕ್ಷವಿಲ್ಲ, ಜಾತಿ ಇಲ್ಲ, ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ನಮ್ಮ ಈ ಸಮಾರಂಭವನ್ನು ಯಶಸ್ವಿಗೊಳಿಸಲು ತಾವು ಇಲ್ಲಿಯವರೆಗೂ ಕೂಡ ಏನು ನಮಗೆ ಸಹಕಾರ ಕೊಟ್ಟಿದ್ದೀರಿ, ಇದನ್ನೇ ಸಹಕಾರವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ನಾಳೆಗೆ ಎಲ್ಲರೂ ಅತಿಯಾಗಿ ಅತಿಯಾಗಿ ಬರಬೇಕಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು.